Hi friends, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಇವತ್ತು ನೋಡೋಣ. ನಮ್ಮ ಚಾನಲ್ಗೆ ಯಾರಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ರಚಲಿತ ಘಟನೆಗಳಲ್ಲಿ ಚರ್ಚೆ ಮಾಡ್ತಕ್ಕಂಥ ಪ್ರಮುಖ ಅಂಶಗಳನ್ನು ನಾವು ಇವತ್ತು ನೋಡೋ ನೋಡೋದಾದರೆ ಸ್ವಲ್ಪ ಹೈಲೈಟ್ಸನ್ನು ನೋಡೋಣ. ಅಂತಾರಾಷ್ಟ್ರೀಯ ಲೈಂಗಿಕ ಕಾರ್ಯಕರ್ತೆಯರ ದಿನ, ಪಿ ಒ ಕೆ ನಮ್ಮದಲ್ಲ ಎಂದು ಒಪ್ಪಿದ ಪಾಕಿಸ್ತಾನ, ಮೂರನೇ ಬಾರಿಗೆ ಬಾಹ್ಯಾಕಾಶಕ್ಕೆ ಸುನೀತಾ ಪ್ರಯಾಣ, ಚಿನ್ನ ಗೆದ್ದ ಕನ್ನಡಿಗ ಮನು, ಆಕಸ್ಮಿಕ ಲಾಭ ತೆರಿಗೆ ಇಳಿಕೆ, ಬ್ರಿಟನ್ನಿಂದ ಭಾರತಕ್ಕೆ ನೂರು ಟನ್ ಚಿನ್ನ ಸ್ಥಳಾಂತರ, ಮೊದಲ ಮರಣ ಇಚ್ಛೆಯ ಉಯಿಲು ಕಾರ್ಯಗತ, ನಿಮಾನ್ಸ್ಗೆ ಮಂಡೇಲಾ ಪ್ರಶಸ್ತಿ. ಒಂದೊಂದಾಗಿ ನಾವು ನೋಡೋಣ. ಅಂತಾರಾಷ್ಟ್ರೀಯ ಲೈಂಗಿಕ ಕಾರ್ಯಕರ್ತರ ದಿನ. ಫ್ರೆಂಡ್ಸ್, ಜೂನ್ ಎರಡರಂದು ಪ್ರತಿ ವರ್ಷ ಏನು ಮಾಡುತ್ತಾರೆ, ಅಂತಾರಾಷ್ಟ್ರೀಯ ಲೈಂಗಿಕ ಕಾರ್ಯಕರ್ತರ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಇದರ ಒಂದು ಸ್ವಲ್ಪ ಇತಿಹಾಸನ ನೋಡೋದಾದರೆ, ಹತ್ತೊಂಬತ್ತು ನೂರ ಎಪ್ಪತ್ತೈದರ ಜೂನ್ ಜೂನ್ ತಿಂಗಳಲ್ಲಿ ಏನು ಮಾಡ್ತಾರೆ, ನೂರಕ್ಕೂ ಅಧಿಕ ಲೈಂಗಿಕ ಕಾರ್ಯಕರ್ತರು ಫ್ರಾನ್ಸ್ನ ಲಯನ್ ನಗರದ ಚರ್ಚ್ ಒಂದರಲ್ಲಿ ಎಂಟು ದಿನಗಳ ಕಾಲ ಏನು ಮಾಡ್ತಾರೆ, ಉಪವಾಸವನ್ನು ಸಾರಿ ಮುಷ್ಕರವನ್ನು ನಡೆಸ್ತಾರೆ. ಯಾಕೆ ಈ ಮುಷ್ಕರ ಅವರು ನಡೆಸಿದ್ರು ಅಂತ ನಾವು ನೋಡೋದಾದರೆ, ಅಧಿಕೃತ ದಂಡ ವಸೂಲಿ, ಪೊಲೀಸ್ ದೌರ್ ದೌರ್ಜನ್ಯ ಮತ್ತು ಸಮಾಜದಲ್ಲಿರ್ತಕ್ಕಂಥವ್ರಿಗೆ ಕೀಳು ನೋಟ ಮತ್ತು ಜೈಲಿನಲ್ಲಿ ಇರ್ತಕ್ಕಂತಹ ಲೈಂಗಿಕ ಕಾರ್ಯಕರ್ತರ ಬಿಡುಗಡೆ ಬಿಡುಗಡೆ ಮುಂತಾದ ವಿಷಯಗಳ ಕುರಿತು ಅವ್ರು ಏನು ಮಾಡ್ತಾರೆ, ಮುಷ್ಕರ ಮುಷ್ಕರವನ್ನು ಆರಂಭಿಸ್ತಾರೆ. ಇದು ಇಡೀ ಜಗತ್ತಿನ ಗಮನವನ್ನು ಸೆಳೀತು. ಮುಷ್ಕರಕ್ಕೆ ಜಗತ್ತಿನಾದ್ಯಂತ ಖ್ಯಾತಿ ಪಡೆದು ಹಲವು ದೇಶಗಳಿಂದ ಬೆಂಬಲ ಹರಿದು ಬಂತು. ಅದರ ಪರಿಣಾಮವಾಗಿ ಜೂನ್ ಎರಡರಂದು ಅಂತಾರಾಷ್ಟ್ರೀಯ ಲೈಂಗಿಕ ಕಾರ್ಯಕರ್ತೆಯರ ದಿನವನ್ನಾಗಿ ಆಚರಣೆ ಮಾಡೋದು ರೂಢಿಗೆ ಬಂತು. ನೆಕ್ಸ್ಟ್ ನೋಡೋಣ, ಪಿ ಒ ಕೆ ನಮ್ಮದಲ್ಲ ಎಂದು ಒಪ್ಪಿದ ಪಾಕಿಸ್ತಾನ. ಪಿ ಒ ಕೆ ನಮ್ಮದಲ್ಲ, ಅದು ಬೇರೆ ವಿದೇಶಕ್ಕೆ ಸೇರಿದ್ದು ಅಂತ ಹೇಳಿಕೆ ಪಾಕಿಸ್ತಾನದ ಹೇಳಿಕೆ ಒಂದು ಆಚ ಆಶ್ಚರ್ಯಕರವಾದ ಒಂದು ಸಂಗತಿಯನ್ನು ಅವರು ಹೊರಹಾಕಿದ್ದಾರೆ. ಯಾಕಂತ ಕೇಳಿದರೆ, ಯಾವಾಗಲೂ ಪಾಕಿಸ್ತಾನ ಪಿ ಒ ಕೆ ತಮ್ಮದು ಅಂತ ಹೇಳ್ತಾ ಅಲ್ಲಿ ದಂಡುಕೋರರನ್ನು, ಭಯೋತ್ಪಾಕ ಭಯೋತ್ಪಾದಕರನ್ನು, ಪಾಕಿಸ್ತಾನದ ಸೇನೆಯನ್ನು ಅಲ್ಲಿ ಬಿಟ್ಟು ಅಲ್ಲಿ ಜನರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಿತ್ತು ಹಾಗೂ ಎಷ್ಟೋ ಯುದ್ಧಗಳನ್ನು ಅಲ್ಲಿ ದಾಳಿಗಳನ್ನು ಮಾಡ್ತಾಯಿತ್ತು. ಈಗ ಹೇಳಿದ್ದು ಒಂದು ಅಚ್ಚರಿ ಅಚ್ಚರಿಯ ಸಂಗತಿಯಾಗಿದೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಪಿ ಒ ಕೆ ನಮ್ಮದಲ್ಲ, ಅದೊಂದು ವಿದೇಶಿ ನೆಲವಾಗಿದ್ದು ಆ ಪ್ರಾಂತ್ಯದ ಮೇಲೆ ನಮಗೆ ಯಾವುದೇ ಅಧಿಕಾರ ಇಲ್ಲ ಎಂದು ಪಾಕಿಸ್ತಾನ ಸರ್ಕಾರ ಇಸ್ಲಾಮಾಬಾದ್ ಹೈಕೋರ್ಟ್ನಲ್ಲಿ ಒಪ್ಪಿಕೊಂಡಿದೆ. ಎಪ್ಪತ್ತೈದು ವರ್ಷಗಳ ಬಳಿಕ ಮೊದಲ ಬಾರಿಗೆ ಪಾಕಿಸ್ತಾನ ಸರ್ಕಾರವೇ ನೇರವಾಗಿ ಪಿ ಒ ಕೆ ನಮ್ಮ ನೆಲವಲ್ಲ, ವಿದೇಶಿ ಭೂಭಾಗ ಎಂದು ಹೇಳಿರುವುದರಿಂದ ಭಾರತವಾದಕ್ಕೆ ಒಂದು ಜಯ ಸಿಕ್ಕಂತಾಗಿದೆ, ಪುಷ್ಟಿ ಸಿಕ್ಕಂತಾಗಿದೆ. ಏನಿದು ಪಿ ಒ ಕೆ ಸಮಸ್ಯೆ, ಇದು ಹೇಗೆ ಉದ್ಭವ ಆಯಿತು ಅಂತ ನಾವು ಸ್ವಲ್ಪ ನೋಡೋದಾದರೆ, ಇತಿಹಾಸ ಪುಟಗಳನ್ನು ನಾವು ತೆರೆದು ಸ್ವಲ್ಪ ನೋಡೋದಾದರೆ.
ಭಾರತ ಸ್ವತಂತ್ರಗೊಂಡಂತಹ ಸಂದರ್ಭದಲ್ಲಿ ಭಾರತ ಏನು ಹೇಳಿತ್ತು ಅಂತ ಕೇಳಿದ್ರೆ, ಅಲ್ಲಿನ ದೇಶೀಯ ರಾಜರಿಗೆ ಪಾಕಿಸ್ತಾನ ಸೇರುವ ಮತ್ತು ಭಾರತ ಸೇರುವ ಅವಕಾಶನ ವ್ಯಕ್ತಪಡಿಸಿತ್ತು. ಆದರೆ ಅಲ್ಲಿ ಭಾರತ ಸ್ವತಂತ್ರಗೊಂಡ ವೇಳೆ ಕಾಶ್ಮೀರದ ರಾಜ ಯಾರಾಗಿ ಯಾರಾಗಿರ್ತಾರೆ ಅಂತಂದರೆ ಹರಿಸಿಂಗ್ ಆಗಿರ್ತಾರೆ. ಅವ್ರೇನು ಮಾಡ್ತಾರೆ, ಭಾರತ ಒಕ್ಕೂಟ ಸೇರುವ ನಿರ್ಧಾರವನ್ನು ತೆಗೆದುಕೊ ತೆಗೆದುಕೋತಾರೆ. ಈ ವೇಳೆ ಪಾಕಿಸ್ತಾನ ಸೇನೆ ಏನು ಮಾಡುತ್ತೆ, ಕಾಶ್ಮೀರದ ಒಂದು ಭಾಗವನ್ನು ವಶಕ್ಕೆ ಪಡೆದುಕೋತೈತಿ. ಆವಾಗ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅಂದಿನ ಗೃಹ ಸಚಿವರಾಗಿದ್ದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರು ಏನು ಮಾಡ್ತಾರೆ, ಪಾಕಿಸ್ತಾನ ಸೇನೆಯನ್ನು ಹಿಂದಕ್ಕೆ ಕಳಿಸ್ಲಿಕ್ಕೆ ಭಾರತೀಯ ಸೇನೆಗೆ ಆದೇಶ ನೀಡ್ತಾರೆ. ಆದ್ರೆ ಮಧ್ಯಪ್ರವೇಶಿಸಿದಂತಹ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವ್ರು ಏನು ಮಾಡ್ತಾರೆ, ಸೇನೆಯನ್ನು ತಡೆದು ಈ ವಿಷಯವನ್ನು, ಪಿ ಒ ಕೆ ವಿಷಯವನ್ನು ಏನು ಮಾಡ್ತಾರೆ, ವಿಶ್ವಸಂಸ್ಥೆ ಅಂಗಳಕ್ಕೆ ಎಳೆದೊಯ್ತಾರೆ. ಅಲ್ಲಿಂದ ಕಾಶ್ಮೀರದ ಒಂದು ಭಾಗ ಪಿ ಒ ಕೆ ಎಂಬ ವಿವಾದಿತ ಪ್ರದೇಶವಾಗಿ ಉಳ್ಕೊಳ್ತು. ಇದು ಇತಿಹಾಸ. ಈ ದಿನ ಬಿಟ್ಟು ಈಗ ಯಾಕೆ ಈಗ ಯಾಕೆ ಪಾಕಿಸ್ತಾನ ಇಂಥ ಹೇಳಿಕೆ ನೀಡೈತಿ ಅಂತ ಕೇಳಿದ್ರೆ, ಕಾಶ್ಮೀರದ ಒಬ್ಬರು ಪಂಡಿತರು, ಕವಿಗಳು ಮತ್ತು ಮಹಾನ್ ಮೇಧಾವಿ ಪತ್ರಕರ್ತರು, ಹೋರಾಟಗಾರ ಆಗಿರ್ತಕ್ಕಂತಹ ಮಹಮ್ಮದ್ ಫರ್ಹಾದ್ ಶಾರ್ ಏನು ಮಾಡ್ತಾರೆ, ಅಲ್ಲಿನ ಜನರಿಗೆ ಹಕ್ಕುಗಳನ್ನು ದೊರಕಿಸ್ಕೊಡ್ಲಿಕ್ಕೆ ಅವರು ಹೋರಾಟಗಳನ್ನು ಮಾಡ್ತಿರ್ತಾರೆ. ಅವರನ್ನು ಏನು ಮಾಡ್ತಾರೆ, ಪಾಕಿಸ್ತಾನ ಸೇನೆ ಏನು ಮಾಡ್ತೈತಿ, ಕಿಡ್ನಾಪ್ ಮಾಡ್ತೈತಿ. ಅದಕ್ಕೆ ಅವ್ರ ಹೆಂಡತಿ ಮೊಹಮ್ಮದ್ ಫರ್ಹಾದ್ ಶಾ ಅವ್ರ ಹೆಂಡತಿಯವ್ರು ಏನು ಮಾಡ್ತಾರೆ, ಅವ್ರು ಕಳೆದೋಗಿರ್ತಕ್ಕಂಥ ಅವ್ರನ್ನ ಅವ್ರ ಗಂಡನನ್ನು ಹುಡುಕಿ ಕೊಡಲಿಕ್ಕೆ ಇಸ್ಲಾಮಾಬಾದ್ ಹೈಕೋರ್ಟ್ನಲ್ಲಿ ಅವ್ರು ಏನು ಮಾಡ್ತಾರೆ, ಒಂದು ಕೇಸ್ ದಾಖಲು ಮಾಡ್ತಾರೆ, ಅರ್ಜಿಯನ್ನು ಕೋರ್ತಾರೆ. ಈ ಅರ್ಜಿಯನ್ನು ಸಲ್ಲಿಸಿದಂಥ ಅರ್ಜಿ ವಿಚಾರಣೆ ಏನು ಮಾಡ್ತೈತಿ, ಇಸ್ಲಾಮಾಬಾದ್ ಹೈಕೋರ್ಟ್ ನ್ಯಾಯಮೂರ್ತಿ ಆದಂಥ ಮೊಹ್ಸಿನ್ ಅಖ್ತರ್ ಅವ್ರು ಏನು ಮಾಡ್ತಾರೆ, ಮೊಹ್ಸಿನ್ ಅಖ್ತರ್ ಕಯಾ ಕಯಾನಿ ಅವರು ತೊಗೊಂಡ್ಕೋತಾರೆ. ಬಂಧಿತ ವ್ಯಕ್ತಿಯನ್ನು ಕೂಡಲೇ ಕೋರ್ಟ್ ಮುಂದೆ ಹಾಜರುಪಡಿಸ್ಬೇಕಂತ ಹೇಳಿಕೆ ಸರ್ಕಾರಕ್ಕೆ ಇಸ್ಲಾಮಾಬಾದ್ ಹೈಕೋರ್ಟ್ ಹೇಳಿದಾಗ, ಸರ್ಕಾರದ ಪರವಾಗಿ ಹಾಜರಾದಂತಹ ಹೆಚ್ಚುವರಿ ಅಟಾರ್ನಿ ಜನರಲ್ ಅವ್ರು ಏನು ಹೇಳ್ತಾರೆ, ಫರ್ಯಾದ್ ಶಾರ್ ಅವರು ಪಾಕಿಸ್ತಾನದ ಆಕ್ರಮಿತ ಕಾಶ್ಮೀರ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಅವರು ಅವರನ್ನು ಕೋರ್ಟಿಗೆ ಹಾಜರುಪಡಿಸ್ಲಿಕ್ಕೆ ಆಗಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕೋರ್ಟ್ ಏನು ಹೇಳ್ತೈತಿ, ಯಾಕೆ ಹಾಜರುಪಡಿಸ್ಲಿಕ್ಕೆ ಆಗಂಗಿಲ್ಲ ಅಂತ ಹೇಳಿದಾಗ ಅಟಾರ್ನಿ ಜನರಲ್ ಅವ್ರು ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಅದು ವಿದೇಶಿ ನೆಲ ಐತಿ, ಅದು ಅದರದ್ದೇ ಆದ ಪ್ರತ್ಯೇಕ ಸಂವಿಧಾನವನ್ನು ಹೊಂದೈತಿ, ನ್ಯಾಯಾಲಯವನ್ನು ಹೊಂದೈತಿ, ಪಾಕ್ ಕೋರ್ಟ್ನ ತೀರ್ಪುಗಳು ಅಲ್ಲಿಗೆ ಅನ್ವಯವಾಗೋದಿಲ್ಲ, ಹೀಗಾಗಿ ಅವರನ್ನು ಇಲ್ಲಿನ ಕೋರ್ಟ್ಗೆ ಕರೆತರ್ಲಿಕ್ಕೆ ಅನುಮತಿ ಇಲ್ಲ, ಸಾಧ್ಯ ಆಗಂಗಿಲ್ಲ ಅಂತ ಹೇಳ್ತೈತಿ. ಅದಕ್ಕೆ ಇಸ್ಲಾಮಾಬಾದ್ ಹೈಕೋರ್ಟ್ ಏನು ಹೇಳ್ತೈತಿ, ಪಿ ಒ ಕೆ ವಿದೇಶಿ ನೆಲ ಆಗಿದ್ರೆ ಪಾಕಿಸ್ತಾನ ಸೇನೆ ಹಾಗೂ ರೇಂಜರ್ಗಳು ಅಲ್ಲಿಗೆ ಪ್ರವೇಶ ಪಡೆದಿದ್ದು ಯಾಕೆ, ಮತ್ತು ಪಾಕಿಸ್ತಾನ ಗುಪ್ತಚರ ಸಂಸ್ಥೆಗಳು ಬಲವಂತವಾಗಿ ಜನರ ಅಪಹರಣ ಮಾಡುತ್ತಿರುವುದು ನ್ಯಾಯೋಚಿತವಲ್ಲ ಅಂತ ಹೇಳಿಕೆ ಇಸ್ಲಾಮಾಬಾದ್ ಹೈಕೋರ್ಟ್ ಸರ್ಕಾರವನ್ನು ಏನು ಮಾಡ್ತೈತಿ, ತರಾಟೆಗೆ ತೆಗೆದುಕೊಳ್ತಾರೆ. ಇದ್ರ ನ್ಯಾರ ನ್ಯಾಯಮೂರ್ತಿ ಯಾರು ಅಂತ ಕೇಳಿದ್ರೆ ನ್ಯಾಯಮೂರ್ತಿ ಮೊಹ್ಸಿನ್ ಅಖ್ತರ್ ಕಯಾನಿ. ಇಷ್ಟು ಫ್ರೆಂಡ್ಸ್. ನೆಕ್ಸ್ಟ್ ನಾವು ನೋಡೋದಾದರೆ ಮೂರನೇ ಬಾರಿ ಬಾಹ್ಯಾಕಾಶಕ್ಕೆ ಸುನೀತಾ ಪ್ರಯಾಣ. ಭಾರತೀಯ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ ಮೂರನೇ ಬಾರಿಗೆ ಬಾಹ್ಯಾಕಾಶ ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನು ಕೈಗೊಂಡಿದ್ದಾರೆ. ಈ ಮೊದಲು ಅವರು ಮೊದಲನೇ ಬಾರಿಗೆ ಎರಡು ಸಾವಿರದ ಆರರಲ್ಲಿ ಪ್ರಯಾಣವನ್ನು ಮಾಡಿರ್ತಾರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಕೂಡ ಅವರು ಪ್ರಯಾಣ ಮಾಡಿರ್ತಾರೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅವ್ರದ್ದು ಮೂರನೇ ಬಾರಿ ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ.
ಸುನಿತಾ ವಿಲಿಯಮ್ಸ್ ರವರು ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದಂತಹ ಎರಡನೇ ಭಾರತೀಯ ಗಗನಯಾತ್ರಿ ಆದರೆ ಕಲ್ಪನಾ ಚಾವ್ಲಾ ಅವರು ಮೊದಲ ಗಗನಯಾತ್ರಿಯವರು. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾದ ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಶನಿವಾರ ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ ಹತ್ತು ಗಂಟೆಗೆ ಯಶಸ್ವಿಯಾಗಿ ಪ್ರಯಾಣ ಬೆಳೆಸಿದ್ದಾರೆ. ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶಕ್ಕೆ ಹೋದ ಎರಡನೇ ಭಾರತೀಯ ಗಗನಯಾತ್ರಿ, ಮೊದಲನೇ ಗಗನಯಾತ್ರಿ ಕಲ್ಪನಾ ಚಾವ್ಲಾರಾಗಿರ್ತಾರೆ. ನೆಕ್ಸ್ಟ್ ನೋಡೋಣ. ಚಿನ್ನ ಗೆದ್ದ ಕನ್ನಡಿಗ ಮನು. ಚೀನಾ ಟೈಪಿಯಲ್ಲಿ ನಡೆಯುತ್ತಿರುವ ತೈವಾನ್ ಓಪನ್ ಅಥ್ಲೆಟಿಕ್ ಪುರುಷರ ಜಾವೆಲಿನ್ ಥ್ರೋ ಸ್ಪರ್ಧೆಯಲ್ಲಿ ಕನ್ನಡಿಗರಾದಂತಹ ಮನು ಡಿ ಪಿ ಭಾರತಕ್ಕೆ ಮೊದಲ ಪದಕ ಗೆದ್ದು ಕೊಟ್ಟಿದ್ದಾರೆ. ಎಂಬತ್ತೊಂದು ಪಾಯಿಂಟ್ ಐವತ್ತೆಂಟು ಮೀಟರ್ ದೂರದ ಎಸೆತದೊಂದಿಗೆ ಮನು ಚಿನ್ನದ ಪದಕಕ್ಕೆ ಕೊಳ್ಳೊಡ್ಡಿದ್ದು ಐತಿಹಾಸಿಕ ದಾಖಲೆಯನ್ನು ಅವರು ಏನು ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಇದು ಕರ್ನಾಟಕಕ್ಕೂ ಹೆಮ್ಮೆ ತರ್ತಕ್ಕಂಥ ಒಂದು ವಿಷಯವಾಗಿದೆ. ನೆಕ್ಸ್ಟ್ ನೋಡೋಣ. ಆಕಸ್ಮಿಕ ಲಾಭ ತೆರಿಗೆ ಇಳಿಕೆ. ಏನಿದು ಆಕಸ್ಮಿಕ ಲಾಭ ತೆರಿಗೆ ಅಂತ ಕೇಳೋದಾದರೆ, ಆಕಸ್ಮಿಕ ಲಾಭ ತೆರಿಗೆ ಅಂದರೆ ಆದಾಯದಲ್ಲಿನ ಕೊರತೆಯ ಸಂದರ್ಭದಲ್ಲಿ ಅಗತ್ಯವಿರುವ ಯಾವುದೇ ಹೊಸ ತೆರಿಗೆ ಅಂತ ಹೇಳ್ಬೋದು. ಅಂದರೆ ಹೆಚ್ಚು ವಿಶೇಷ ಹೆಚ್ಚುವರಿ ಅಬಕಾರಿ ಸುಂಕ ರೂಪದಲ್ಲಿ ಇದನ್ನು ವಿಧಿಸಲಾಗುತ್ತೆ. ದೇಶದಲ್ಲಿ ಉತ್ಪಾದನೆ ಆಗುವ ಕಚ್ಚಾ ತೈಲದ ಮೇಲಿನ ಆಕಸ್ಮಿಕ ಲಾಭ ತೆರಿಗೆಯನ್ನು ಕೇಂದ್ರ ಸರ್ಕಾರವು ಪ್ರತಿ ಟನ್ಗೆ ಐದು ಸಾವಿರದ ಏಳ್ನೂರರಿಂದ ಐದು ಸಾವಿರದ ಎರಡುನೂರಕ್ಕೆ ಇಳಿಸಿದೆ. ಮೊದಲ ಬಾರಿಗೆ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಒಂದರಿಂದ ಆಕಸ್ಮಿಕ ಲಾಭ ತೆರಿಗೆಗಳನ್ನು ವಿಧಿಸಲು ಸರ್ಕಾರವು ಆರಂಭಿಸಿತು. ಫ್ರೆಂಡ್ಸ್, ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ. ಇದು ಆಕಸ್ಮಿಕ ಲಾಭ ತೆರಿಗೆ ಅಂತ ಹೇಳಿಕೆ ಇದು ಸಾಕಷ್ಟು ಪ್ರಶ್ನೆಗಳಲ್ಲಿ ಬಂದಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್, ನೋಟ್ ಮಾಡ್ಕೋರಿ. ನೆಕ್ಸ್ಟ್ ನೋಡೋಣ ನಾವು. ಬ್ರಿಟನ್ನಿಂದ ಭಾರತಕ್ಕೆ ನೂರು ಟನ್ ಚಿನ್ನ ಸ್ಥಳಾಂತರ. ಭಾರತ ಸರ್ಕಾರವು ಬ್ರಿಟನ್ನಿನ ವಿವಿಧ ಬ್ಯಾಂಕುಗಳ ತಿಜೋರಿಯಲ್ಲಿ ಇರಿಸ್ ಇರಿಸ್ತಕ್ಕಂತಹ ನೂರು ಟನ್ಗಳಷ್ಟು ಚಿನ್ನವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಭಾರತಕ್ಕೆ ಸ್ಥಳಾಂತರಿಸಿದೆ. ಇಷ್ಟು ದೊಡ್ಡ ಚಿನ್ನವನ್ನು ತರಿಸಿದ್ದು ಇದೇ ಮೊದಲ ಬಾರಿಗೆ. ಮುಂಬೈ ಮತ್ತು ನಾಗ್ಪುರದಲ್ಲಿ ಆರ್ ಬಿ ಐ ತಿಜೋರಿಗಳಲ್ಲಿ ಈ ಚಿನ್ನವನ್ನು ಭದ್ರವಾಗಿ ಇರಿಸಲಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಚಂದ್ರಶೇಖರ್ ಅವರು ಪ್ರಧಾನಿಯಾಗಿದ್ದಾಗ ವಿದೇಶಿ ಮೀಸಲು ಬಿಕ್ಕಟ್ಟು ಪರಿಹರಿಸಲು ವಿದೇಶಿ ತಿಜೋರಿಗಳಲ್ಲಿ ಇದ್ದ ಭಾರತದ ಚಿನ್ನವನ್ನು ಮೀಸಲಿನಲ್ಲಿ ಸ್ವಲ್ಪ ಪ್ರಮಾಣವೇನು ಮಾಡ್ತಾರೆ ಅವರು ಅಡವಿಟ್ಟಿರ್ತಿದ್ರು. ಭಾರತದಲ್ಲಿರ್ತಕ್ಕಂಥ ಒಟ್ಟು ಚಿನ್ನ ಎಷ್ಟೈತಿ ಅಂತ ಕೇಳಿದ್ರೆ ಮೀಸಲು ಎಂಟುನೂರ ಇಪ್ಪತ್ತೆರಡು ಟನ್ನ. ದೇಶದಲ್ಲಿರ್ತಕ್ಕಂಥ ಒಟ್ಟು ಚಿನ್ನ ನಾಲ್ಕುನೂರ ಎಂಟು ಪಾಯಿಂಟ್ ಇಪ್ಪತ್ತೊಂದು ಟನ್. ವಿದೇಶಿ ಬ್ಯಾಂಕ್ಗಳಲ್ಲಿರ್ತಕ್ಕಂಥ ಒಟ್ಟು ಚಿನ್ನ ನಾಲ್ಕುನೂರ ಹದಿಮೂರು ಪಾಯಿಂಟ್ ಎಪ್ಪತ್ತೊಂಬತ್ತು ಟನ್. ಇಲ್ಲೊಂದು ಪ್ರಶ್ನೆ ನಿಮಗೆ ಅನಿಸ್ತಿರ್ಬೋದು, ನಮ್ಮ ಭಾರತದ ಚಿನ್ನವನ್ನು ಬ್ರಿಟನ್ನಲ್ಲಿ ಯಾಕೆ ಇಟ್ ಇಟ್ಟಿದ್ದಾರೆ ಅಂತ ಕೇಳಿದ್ರೆ, ಭಾರತ ಅಷ್ಟೇ ಅಲ್ಲ, ವಿಶ್ವದ ಹಲವು ದೇಶಗಳು ಚಿನ್ನದ ಸುರಕ್ಷತೆ ದೃಷ್ಟಿಯಿಂದ ಏನು ಮಾಡ್ತಾರೆ, ಲಂಡನ್ನಲ್ಲಿ ಇಟ್ಟರೆ. ಲಂಡನ್ನಲ್ಲೇ ಯಾಕೆ ಇಟ್ರು ಅಂತ ಕೇಳಿದ್ರೆ, ಅಲ್ಲಿ ಚಿನ್ನವನ್ನು ಸುರಕ್ಷಿತವಾಗಿ ಇರ್ತಕ್ಕ ಇಡಿಸ್ತಕ್ಕಂತಹ ವ್ಯವಸ್ಥೆಗಳು ಅಲ್ಲಿ ಹೆಚ್ಚು. ಹೀಗಾಗಿ ಲಂಡನ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ನಲ್ಲಿ ಈ ಚಿನ್ನವನ್ನು ಇಟ್ಟಿದ್ದಾರೆ.
ಬ್ರಿಟನ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ನಲ್ಲಿ ಇರಿಸ್ತಕ್ಕಂಥ ಇರಿಸ್ತಕ್ಕಂತಹ ಚಿನ್ನಕ್ಕೆ ಏನು ಮಾಡ್ತಾರೆ, ಪ್ರತಿಯೊಂದು ದೇಶಗಳು ನಿಗದಿತ ಶುಲ್ಕವನ್ನು ಪಾವತಿ ಮಾಡ್ತಾರೆ. ಗೋಲ್ಡ್ ರಿಸರ್ವ್ನಲ್ಲಿ ಭಾರತ ಒಂಬತ್ತು ಒಂಬತ್ತನೇ ಸ್ಥಾನದಲ್ಲಿದ್ದರೆ ಅಮೇರಿಕಾ ಮೊದಲ ಸ್ಥಾನದಲ್ಲೈತಿ. America, Germany, Italy, France, Russia, China, Switzerland, Japan ಹಿಂಗೆ ಹಲವಾರು ದೇಶಗಳು ಏನು ಮಾಡಿದ್ದಾರೆ, ಇಂಗ್ಲೆಂಡ್ನಲ್ಲಿ ಚಿನ್ನವನ್ನು ಇಟ್ಟಾರ. ನೆಕ್ಸ್ಟ್ ನೋಡೋದಾದರೆ, ಮೊದಲ ಮರಣ ಇಚ್ಛೆಯ ಉಯಿಲು ಕಾರ್ಯಗತ. ಬಾಂಬೆ ಹೈಕೋರ್ಟ್ನ ಗೋವಾ ಪೀಠವು ವ್ಯಕ್ತಿಯೊಬ್ಬರ ಮರಣ ಇಚ್ಛೆ ಲಿವಿಂಗ್ will ಕಾರ್ಯಗತಗೊಳಿಸಲು ಅನುಮತಿ ನೀಡಿದೆ. ಈ ಮೂಲಕ ಮರಣ ಇಚ್ಛೆಗೆ ಸಮ್ಮತಿ ನೀಡಿದ ದೇಶದ ಮೊದಲೇ ಮೊದಲನೇ ನ್ಯಾಯಮೂರ್ತಿ ಎಂಬ ಹೆಗ್ಗಳಿಕೆಗೆ ಎಂ ಎಸ್ ಸೋನಕ್ ಅವರು ಪಾತ್ರರಾಗಿದ್ದಾರೆ. ಅದೇ ರೀತಿ ಗೋವಾ ಮರಣ ಇಚ್ಛೆಯ ಉಯಿಲು ಸೌಲಭ್ಯವನ್ನು ಅನುಷ್ಠಾನಕ್ಕೆ ತಂದಂತಹ ಮೊದಲ ರಾಜ್ಯ ಎಂದು ದಾಖಲೆ ಬರೆದಿದೆ. ಮರಣ ಇಚ್ಛೆಯ ಉಯಿಲು ಅಥವಾ ಫ್ರೀ will ಎಂದರೆ ಏನು ಅಂತ ಕೇಳೋದಾದರೆ, ವ್ಯಕ್ತಿಯು ತನ್ನ ಬದುಕುಳಿಯುವ ಸಾಧ್ಯತೆ ಬಹಳ ಕಡಿಮೆ ಇರುವ ಸಂದರ್ಭದಲ್ಲಿ ಚಿಕಿತ್ಸೆ ನಿಲ್ಲಿಸಲು ಎಂದು ಆ ವ್ಯಕ್ತಿಯು ಖುದ್ದು ಲಿವಿಂಗ್ will ಮೂಲಕ ಕೋರಿಕೆ ಸಲ್ಲಿಸಬಹುದು. ಅಥವಾ ವ್ಯಕ್ತಿಯ ಸಮರ್ಥನಾಗಿ ಸಮರ್ಥನಾಗಿರದೇ ಇದ್ದರೆ ಎರಡು ನೂರ ಇಪ್ಪತ್ತಾರನೇ ವಿಧಿ ಅಡಿಯೊಳಗೆ ಆ ವ್ಯಕ್ತಿಯ ನೇರ ವಾರಸುದಾರರು ಮಗ, ಮಗಳು, ಹೆಂಡತಿ ಅಥವಾ ಇನ್ಯಾರು ಆಗಿರ್ಬೋದು ವಾರಸುದಾರರು ಹೈಕೋರ್ಟ್ಗೆ ಎರಡು ನೂರ ಇಪ್ಪತ್ತಾರನೇ ವಿಧಿ ಮೂಲಕ ರಿಟ್ ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳಿ ಕಿಶಿಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಮಹತ್ವದ ಒಂದು ತೀರ್ಪನ್ನು ನೀಡುತ್ತಾರೆ. ಸೊ ಈ ತೀರ್ಪನ್ನು ಅನುಷ್ಠಾನಕ್ಕೆ ತಂದಂತಹ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆಗೆ ಯಾರು ಪಾತ್ರರಾಗಿರುತ್ತೆ ಅಂತಂದ್ರೆ ಗೋವಾ. ಇದನ್ನು ಅನುಷ್ಠಾನಕ್ಕೆ ತಂದಂಥ ಇದನ್ನು ತೀರ್ಪು ನೀಡಿರ್ತಕ್ಕಂತಹ ನ್ಯಾಯಮೂರ್ತಿ ಯಾರು ಅಂತಂದ್ರೆ ಬಾಂಬೆ ಹೈಕೋರ್ಟ್ನ ಗೋವಾ ಪೀಠದ ನ್ಯಾಯಮೂರ್ತಿ ಯಾರು ಅಂತ ಕೇಳಿದ್ರೆ ಎಂ ಎಸ್ ಸುನಕ್ ಅವರು. ನೆಕ್ಸ್ಟ್, ನಿಮಾನ್ಸ್ಗೆ ಮಂಡೇಲಾ ಪ್ರಶಸ್ತಿ. ಆರೋಗ್ಯ ಜಾಗೃತಿ ಮೂಡಿಸುವ ವಿಷಯದಲ್ಲಿ ಗಮನಾರ್ಹ ಸಾಧನೆ ಮಾಡಿರ್ ಮಾಡಿದ್ದ ಕಾರಣಕ್ಕೆ ಬೆಂಗಳೂರಿನ ನಿಮಾನ್ಸನ್ನು ವಿಶ್ವ ಆರೋಗ್ಯ ಸಂಸ್ಥೆ W H O World Health Organization ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ನೆಲ್ಸನ್ ಮಂಡೇಲಾ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಡಬ್ಲ್ಯೂ ಎಚ್ ಒ ಎರಡು ಸಾವಿರದ ಹತ್ತೊಂಬತ್ತರಿಂದ ನೆಲ್ಸನ್ ಮಂಡೇಲಾ ಪ್ರಶಸ್ತಿ ಪ್ರದಾನ ಮಾಡುತ್ತಾ ಬಂದಿದೆ. ಆರೋಗ್ಯ ಜಾಗೃತಿ ಮೂಡಿಸುವುದರಲ್ಲಿ ಮಹತ್ವದ ಪಾತ್ರ ವಹಿಸ್ತಕ್ಕಂತಹ ವ್ಯಕ್ತಿಗಳು, ಸರ್ಕಾರಿ ಹಾಗೂ ಸರ್ಕಾರೇತರ ಸಂಸ್ಥೆಗಳನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸಲಾಗುತ್ತದೆ. ಅದು ನಮ್ಮ ಬೆಂಗಳೂರಿನ ನಿಮಾನ್ಸ್ಗೆ ಬಂದಿರ್ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯವಾಗಿದೆ. ನಿಮಾನ್ಸ್ನ ನಿರ್ದೇಶಕಿ ಯಾರಿದ್ದಾರೆ ಪ್ರಸ್ತುತ ಅಂತ ಕೇಳಿದರೆ ಡಾಕ್ಟರ್ ಪ್ರತಿಮಾ ಮೂರ್ತಿ ಅವರು. ಫ್ರೆಂಡ್ಸ್, ನನ್ನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ತಾವು ತಿಳಿಸ್ಬೋದು. ನಮ್ಮ ಚಾನಲ್ಗೆ ಯಾರಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.